ಎಲ್ರಿಗೂ ನಮಸ್ಕಾರ. ಈಗ ಈ ಮುಖಪುಟದ ವಿನ್ಯಾಸ, ಈ ಒಂದು ವಿನ್ಯಾಸ ಒಂದು ಬಹಳಷ್ಟು ಆಕರ್ಷಕವಾಗಿದೆ. ಇದರ ಅರ್ಥ ಏನು ಅಂಥೇಳಿ ನಿಮಗೆ ಹೇಳುವಂತಹ ಒಂದು ಪ್ರಯತ್ನ ಮಾಡ್ತೇನೆ. ಇಲ್ಲಿ ನೋಡಿ, ನೀವು ಒಂದು ಕೈ ಎಷ್ಟೊಂದು ಬೆರಳುಗಳು ಹೋಗ್ತಾ ಇದೆ. ಇದರ ಅರ್ಥ ಏನು ಅಂತಂದರೆ, ಒಂದು ದೇಹ ಹಲವು ಅಂಗಾಂಗಗಳು, ಒಂದೊಂದು ಅಂಗಾಂಗಕ್ಕೂ ಹಲವು ರೋಗಗಳು. ಸೊ ಇದು ಇದರ ಅರ್ಥ. ಈಗ ಗೊತ್ತಾಯ್ತಲ್ಲ? ಸೊ ಒಂದು ದೇಹ ಇದ್ದರೆ ನಿಮಗೆ ಅನೇಕ ಅಂಗಗಳಿದ್ದಾವೆ, ಬ್ರಾಂಚಸ್ಸು. ಆ ಒಂದು ಅಂಗಗಳ ಅಂಗದಲ್ಲಿ ನಿಮಗೆ ಅನೇಕ ರೋಗಗಳು ಬರುವಂತಹ ಒಂದು ಸಂದರ್ಭ ಇರುತ್ತೆ. ಈ ಎಲ್ಲ ರೋಗಗಳ ಬಗ್ಗೆ ನೀವು ತಿಳ್ಕೊಬೇಕಂತಂದರೆ ಈ ಒಂದು ಪುಸ್ತಕ ಆರೋಗ್ಯ ಪ್ರಶ್ನೋತ್ತರ, ಈ ಪುಸ್ತಕವನ್ನು ಓದಿದರೆ ನಿಮಗೆ ಹದಿನೆಂಟು ರೋಗಗಳ ಬಗ್ಗೆ ತಿಳ್ಕೊಳ್ಳುವ ಒಂದು ಅವಕಾಶ ಇದೆ. ತಿಳ್ಕೊಳ್ಳಿ. ನೂರ ಎಪ್ಪತ್ತೆರಡು ಪ್ರಶ್ನೆಗಳನ್ನು ನೀವೇ ಕೇಳ್ಕೊಳ್ಳಿ, ನೀವೇ ಉತ್ತರವನ್ನು ಪಡೆಯಿರಿ. ಈ ಪುಸ್ತಕದಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಅಡಗಿದೆ. ಆರೋಗ್ಯ ಪ್ರಶ್ನೋತ್ತರ ಬರೆದವರು Dr. Shiva Murthy N. ವಿವಿಧ ರೋಗಗಳ ಆರೋಗ್ಯ ಮಾಹಿತಿ ಪುಸ್ತಕ. ಇದನ್ನು ಕೊಂಡು ಓದಿ. ನೂರ ಎಪ್ಪತ್ತು ರೂಪಾಯಿ ಮಾತ್ರನೇ. Notion Press, Amazon, Flipkart ಎಲ್ಲ ಕಡೆಯೂ ಇದೆ. ಆರೋಗ್ಯ ಪ್ರಶ್ನೋತ್ತರ ಅಂತೇಳಿ ನೀವು ಇಂಗ್ಲೀಷಲ್ಲಾದರೂ ಬರೀರಿ, ಕನ್ನಡದಲ್ಲಾದರೂ ಬರೀರಿ. ಅದ್ರ ಜೊತೆಗೆ ಶಿವಮೂರ್ತಿ ಎನ್ ಅಂತ ಹಾಕಿ, ನೋಷನ್ ಪ್ರೆಸ್ ಅಂತ ಹಾಕಿ, ಅಥವಾ ಅಮೆಝಾನ್ ಅಂತ ಹಾಕಿ, ಅಥವಾ ಫ್ಲಿಪ್ಕಾರ್ಟ್ ಅಂತ ಹಾಕಿ, ಈ ರೀತಿ ನೀವು ಸರ್ಚ್ ಮಾಡಿದ್ರೆ ನಿಮಗೆ ಸಿಕ್ಕೇ ಸಿಗುತ್ತೆ. ನನ್ನ ಪುಸ್ತಕ ಕೊಂಡು ಓದಿ. ನೀವು ಆನ್ಲೈನ್ ಪೇಮೆಂಟ್ ಮಾಡ್ಬೋದು, ಡೈರೆಕ್ಟಾಗಿ ಪೇ ಮಾಡಿದ್ರೆ ನಿಮ್ಮ ಮನೆಗೆ ಪುಸ್ತಕ ಬರುತ್ತೆ. ಧನ್ಯವಾದಗಳು. Thank you.